ಸದ್ಗುರು ಶ್ರೀ ತ್ಯಾಗಬ್ರಹ್ಮ ಕೈಂಕರ್ಯ ಟ್ರಸ್ಟ್ ವತಿಯಿಂದ ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಬೆಂಗಳೂರಿನ ಚಾಮರಾಜಪೇಟೆಯ ಶೃಂಗೇರಿ ಶಂಕರ ಮಠದ ಆವರಣದಲ್ಲಿ ಶ್ರೀ ತ್ಯಾಗರಾಜ ಸ್ವಾಮಿಗಳ ಆರಾಧನೆ ರಾಷ್ಟ್ರೀಯ ಸಂಗೀತೋತ್ಸವವನ್ನು ಏರ್ಪಡಿಸಲಾಗಿತ್ತು. ಈ ಶಾಸ್ತ್ರೀಯ ಸಂಗೀತ ಸಂಭ್ರಮದಲ್ಲಿ ಕರ್ನಾಟಕ ಮತ್ತು ಇತರೆ ರಾಜ್ಯಗಳಿಂದ ಸುಮಾರು ಮುನ್ನೂರಕ್ಕೂ ಹೆಚ್ಚು ಶಾಸ್ತ್ರೀಯ ಸಂಗೀತಗಾರರು ಪಾಲ್ಗೊಂಡು ತಮ್ಮ ಭಾವಪೂರ್ಣ ಹಾಡುಗಾರಿಕೆಯ ಮೂಲಕ ಸಂತ ತ್ಯಾಗರಾಜ ಸ್ವಾಮಿಗಳಿಗೆ ಗೌರವಪೂರ್ವಕ ನಮನ ಸಲ್ಲಿಸಿದರು. ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಂಜೆ ಐದು ಗಂಟೆಗೆ ಮಂಗಳವಾದ್ಯದೊಂದಿಗೆ ಸಂಗೀತೋತ್ಸವವು ಆರಂಭವಾಗುತ್ತೆ. ನಂತರ ಆರು ಗಂಟೆಗೆ ಮುಖ್ಯ ಅತಿಥಿಗಳಾದ ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ವಿಆರ್ ಗೌರಿಶಂಕರ್ ಮತ್ತು ಕರ್ನಾಟಕ ಸಂಗೀತಗಾರ, ಗಾಯಕ ಮತ್ತು ವೀಣಾ ಮಾಂತ್ರಿಕ ಪ್ರಿನ್ಸ್ ರಾಮವರ್ಮ ಅವರುಗಳು ಔಪಚಾರಿಕ ಉದ್ಘಾಟನೆಯನ್ನ ನೆರವೇರಿಸಿ ಉತ್ಸವಕ್ಕೆ ಚಾಲನೆ ನೀಡಿದರು. ಅನಂತರ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಜನವರಿವರೆಗೆ ಪ್ರತಿ ದಿವಸ ಸಂಜೆ ಐದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೂ ಪ್ರತಿಷ್ಠಿತ ಶಾಸ್ತ್ರೀಯ ಸಂಗೀತಗಾರರಿಂದ ಸಂಗೀತೋತ್ಸವ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಸುಮಾರು ಮುನ್ನೂರು ಪ್ರಸಿದ್ಧ ಸಂಗೀತ ಕಲಾವಿದರು ಭಾಗವಹಿಸಿದ್ರು. ಕೊನೆ ದಿನ ಜನವರಿ ಮೂವತ್ತರಿಂದ ಹತ್ತು ಗಂಟೆಗೆ ಸಂತ ತ್ಯಾಗರಾಜರಿಂದ ರಚಿಸಲ್ಪಟ್ಟ ಪಂಚರತ್ನ ಕೃತಿಗೋಷ್ಠಿ ಗಾಯನವು ಪ್ರತಿಷ್ಠಿತ ಶಾಸ್ತ್ರೀಯ ಸಂಗೀತಗಾರರು ಒಕ್ಕೊರಲಿನಿಂದ ಹಾಡಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಆರುನೂರಕ್ಕಿಂತ ಹೆಚ್ಚು ಸಂಗೀತಗಾರರು ಭಾಗವಹಿಸಿದ್ರು. ಶಾಸ್ತ್ರೀಯ ಸಂಗೀತ ಕ್ಷೇತ್ರದ ದಿಗ್ಗಜರಿಗೆ ಭಾರತಿ ತ್ಯಾಗರಾಜ ಸಮ್ಮಾನ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತೆ. ಪ್ರಶಸ್ತಿಯು ಒಂದು ಲಕ್ಷ ರೂಪಾಯಿಗಳ ನಗದು, ಒಂದು ಚಿನ್ನದ ಪದಕ, ಒಂದು ಉಲ್ಲೇಖ ಮತ್ತು ಇತರ ಸಾಮಗ್ರಿಗಳನ್ನ ಒಳಗೊಂಡಿರುತ್ತೆ. ಇದುವರೆಗೆ ಮೂವತ್ತೆರಡು ಸಂಗೀತಗಾರರು ಮತ್ತು ಸಂಬಂಧಿತ ವಿಷಯಗಳಲ್ಲಿ ಪರಿಣಿತರಿಗೆ ಈ ಪ್ರತಿಷ್ಠಿತ ರಾಷ್ಟ್ರೀಯ ಪ್ರಶಸ್ತಿಯನ್ನ ಸದ್ಗುರು ಶ್ರೀ ತ್ಯಾಗಬ್ರಹ್ಮ ಕೈಂಕರ್ಯ ಟ್ರಸ್ಟ್ ನೀಡಿ ಗೌರವಿಸಿದೆ. ಪ್ರಶಸ್ತಿಗಳನ್ನು ಮೂವತ್ತು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ಆರು ಗಂಟೆಗೆ ಪದ್ಮಶ್ರೀ ಪುರಸ್ಕೃತ ಡಾಕ್ಟರ್ ವಿಆರ್ ಗೌರಿಶಂಕರ್ ಪ್ರದಾನ ಮಾಡಿದರು.
ತಿಲ್ಲೈ ಸಂಸ್ಥಾನ ತಿಲ್ಲೈ ಪರಂಪರೆ ಈ ತ್ಯಾಗರಾಜ ವೈದಿಕ ಕೈಂಕರ್ಯವನ್ನ ಸುಮಾರು ನೂರ ಎಪ್ಪತ್ತ ವರ್ಷ ಇಪ್ಪತ್ ಎಪ್ ನೂರ ಎಪ್ಪತ್ತೇಳು ವರ್ಷಗಳಿಂದ ತಿರುವಯ್ಯೂರಿನಲ್ಲಿ ನಡೆಸ್ತಾ ಇತ್ತು. ಆರಾಧನೆಯ ಜೊತೆಗೆ ಸಂಗೀತೋತ್ಸವದ ಜೊತೆಗೆ ಈ ವೈದಿಕ ಕೈಂಕರ್ಯವು ಅಲ್ಲಿ ನಡೀತಾ ಇತ್ತು. ನಂತರದಲ್ಲಿ ಅದು ಈಗ ಶ್ರೀ ರಾಧಾಕೃಷ್ಣ ಶೇಷಪ್ಪ ಅವರಿಗೆ ಇದನ್ನ ಈ ಜವಾಬ್ದಾರಿಯನ್ನ ಹಸ್ತಾಂತರಿಸಿದ ಮೇಲೆ ಐದು ವರ್ಷಗಳಿಂದ ಈಚೆಗೆ ನಾವು ಇಲ್ಲಿ ಶಂಕರ ಮಠದ ಆವರಣದಲ್ಲಿ ಈ ದೊಡ್ಡ ಪೆಂಡಾಲ್ನಲ್ಲಿ ಸುಮಾರು ಮುನ್ನೂರು ಜನಕ್ಕೂ ಹೆಚ್ಚು ಕಲಾವಿದರು ಭಾಗವಹಿಸದಂತಹ ಒಂದು ಉತ್ಸವವನ್ನ ನಾವು ಆರು ದಿವಸದಿಂದ ನಡೆಸ್ಕೊಂಡು ಬಂದ್ವಿ. ಪ್ರತಿದಿನವೂ ಹದಿನಾಲ್ಕು ಹದಿನೈದು ತ ವೃಂದಗಳು ಆ ಇಪ್ಪತ್ತು ನಿಮಿಷಗಳಿಗೆ ಸರಿಯಾಗಿ ತ್ಯಾಗರಾಜರ ಕೃತಿಗಳನ್ನ ಹಾಡಿ ಈ ಸಂಗೀತೋತ್ಸವವನ್ನ ನಡೆಸ್ಕೊಟ್ರು. ಇವತ್ತು ನಮ್ದು ಇಲ್ಲಿ ಆರಾಧನೆ ನಡೆಯಿತು. ಈ ಆರಾಧನೆಯೋತ್ಸವದ ಪ್ರಯುಕ್ತ ತ್ಯಾಗರಾಜರು ರಚಿಸಿರುವಂತಹ ಐದು ಪಂಚರತ್ನ ಕೀರ್ತನೆಗಳ ಗೋಷ್ಠಿ ಗಾಯನ ಸುಮಾರು ಎಲ್ಲ ಕಲಾವಿದರು, ಕರ್ನಾಟಕದ ನಾಡಿನ ಎಲ್ಲ ಕಲಾವಿದರು ಬಂದು ಇಲ್ಲಿ ಭಾಗವಹಿಸಿದರು. ಬಹಳ ಚೆನ್ನಾಗಿ ಆ ಕಾರ್ಯ ಇಲ್ಲಿ ಸೇವೆ ನಡೆಯಿತು. ಈ ಆರು ಏಳು ದಿವಸಗಳ ಉತ್ಸವದಲ್ಲಿ ಪ್ರತಿದಿನವೂ ಸುಮಾರು ನೂರಾರು ಜನಕ್ಕೆ, ಸಾವಿರಾರು ಜನಕ್ಕೆ ಇಲ್ಲಿ ಭೋಜನ ಪ್ರಸಾದ ವಿನಿಯೋಗ ಇಲ್ಲಿ ಆಯಿತು.